Hi friends, welcome back to Prakruthi Halli Vlogs. Friends, ಇವತ್ತು ಬೆಳಿಗ್ಗೆನೇ ಬೇಗ ದೇವಸ್ಥಾನಕ್ಕೆ ಬಂದಿತ್ತು, ಯಾಗ ಇದ್ದಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡು ಹೋಗುವಂತ ಬೇಗನೆ ಬಂತು.
ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮನೇಲಿ ಸ್ಪೆಷಲ್ ಆದ ಬೀನ್ಸ್ ತಗೊಂಡು ಬಂದಿದ್ರು. ಅದರ ಬಣ್ಣ ನೋಡಿದರೆ ನಿಮ್ಗೆ ಗೊತ್ತಾಗಿರ್ಬೋದು ಇದು ಸ್ಪೆಷಲ್ ಆಗಿದೆ ಅಂತ. ಅದರ ಬಣ್ಣ ಹೇಗೆ ಪಿಂಕ್ ಕಲರ್ ಇದೆ ಹಾಗೆ ಅದರ ಬೀಜ ಸಹ ಪಿಂಕ್ ಕಲರ್ ಇದೆ ನೋಡಿ. ನಾನೀಗ ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೇನೆ. ತುಂಬ ರುಚಿಯಾಗತ್ತೆ. ಇದನ್ನು ಏನು ನೀವು ಬೇಕಾದರೆ ಎಲ್ಲ ಮಿಕ್ಸ್ಡ್ ತರಕಾರಿ ಸಹ ಉಪಯೋಗಿಸ್ಬೋದು. ಒಳ್ಳೆ ರುಚಿಯಾದ್ದು ಮತ್ತು ಒಳ್ಳೆ ಪೌಷ್ಟಿಕಾಂಶ ಸಹ ಇದರೊಳಗಿದೆ.
ಫ್ರೆಂಡ್ಸ್ ನೋಡಿ, ನಾನೀಗ ನೇಯ್ದಿರೋ ಹೂವು ಕನಕಾಂಬರ ಅಬ್ಬಲಿಗೆ ಅಂತ ಹೇಳ್ತಾರೆ. ನಮ್ಮ ಮನೇಲೇ ಆಗಿದ್ದಿದ್ದು, ಒಂದು ಮೊಳ ಅಷ್ಟು ಆಗಿದೆ. ನಾನೀಗ ನೇಯ್ದಿಟ್ಟಿದ್ದೀನಿ. ನಾನು ಇದನ್ನು ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ಅಬ್ಬಲಿಗೆಯಲ್ಲಿ ಇದು ಅಂಬಡ ಅಬ್ಬಲಿ ಹೂವು ಸಿಕ್ತು, ಹಾಗಾಗಿ ನಿಮಗೆ ತೋರಿಸೋಣ ಅಂತ. ನೋಡಿ, ಎರಡು ಜಾಯಿಂಟ್ ಆಗಿದೆ, ಯಾವ ಥರ ಇದೆ ನೋಡಿ, ಅದನ್ನು ನಿಮಗೆ ತೋರಿಸೋಣ ಅಂತ ನಾನು ಮತ್ತೆ ವಿಡಿಯೋ ಮಾಡಿದೆ. ಈ ಥರ ಅಂಬಡ್ ಹೂವು ಸಿಕ್ಕಿದ್ರೆ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನಮಗೆ ಕಮೆಂಟ್ ಮಾಡಿ ಆಯಿತಾ. ನೋಡಿ ಯಾವ ಥರ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ನಾನು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೆ, ಬಟ್ ಅದು ಫುಲ್ ಜಾಯಿಂಟ್ ಇದೆಯಲ್ಲ ನೋಡಿ, ಒಂದೇ ಹೂ ಥರ ಉಂಟು ನೋಡಿ, ಫುಲ್ ಒಂದೇ ಥರ ಇದೆ. ಅದರ ದಂಟು ಹತ್ರ ಮಾತ್ರ ಈ ಥರ ಇದೆ, ಟ್ವಿನ್ಸ್ ಥರ. ಯಾವ ಥರ ಇದೆ ಅಲ್ವಾ ನೋಡಿ. ಈಗ ಕನಕಾಂಬರ ಹೂವನ್ನು ಕಟ್ಟಿ ಆಗಿದೆ, ಇಷ್ಟೇ ಇರೋದು, ಒಂದು ಮೊಳ ಸಿಕ್ಕಿದೆ ನೋಡಿ. ಹಾಗೆ ಮುತ್ತು ಮಲ್ಲಿಗೆ ಹೂವನ್ನು ಕಟ್ಟಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರಾತ್ರಿ ಯಕ್ಷಗಾನಕ್ಕೆ ಹೋಗಬೇಕು, ಸಾಲಿಗ್ರಾಮ ಮೇಳದವ್ರದ್ದು ಹೊಸ ಪ್ರಸಂಗ ಶುಭಲಕ್ಷಣ ಒಳ್ಳೆ ಉಂಟಂತೆ, ಹಾಗಾಗಿ ನೋಡಲಿಕ್ಕೆ ಹೋಗಬೇಕು. ಫ್ರೆಂಡ್ಸ್, ಶುಭಲಕ್ಷಣ ಯಕ್ಷಗಾನ ತುಂಬ ಚೆನ್ನಾಗಿದ್ದಿತ್ತು. ವಿಡಿಯೋ ಮಾಡಲಿಕ್ಕಿಲ್ಲ, ಹಾಗಾಗಿ ನಾನು ಜಸ್ಟ್ ನಿಮಗೆ ತೋರಿಸೋಣ ಅಂತ ಎರಡನ್ನು ಸಾಂಗನ್ನು ವಿಡಿಯೋ ಮಾಡಿದೆ. ನೀವೆಲ್ಲರೂ ನಿಮ್ಮ ಸೈಡಲ್ಲಿ ಯಕ್ಷಗಾನ ಮೇಳ ಬಂದರೆ ನೀವು ಹೋಗಿ ನೋಡಿ, ಅವರಿಗೆ ಸಪೋರ್ಟ್ ಮಾಡಿ ಆಯಿತಾ, ಕಲಾವಿದರಿಗೆ.
ಅವಿರತ ತನತೋ ದಿನತೋ ಎನ್ನುತ್ತಾ ತನತೋ ದಿನತೋ ಎನ್ನುತ್ತಾ ತನತೋ ದಿನತೋ ತನತೋ ದಿನತೋ ಎನ್ನುತ್ತಾ. ತಂತೆ.
ಬಾಳು ನೋವು ಮಾತ್ರ ಬರಲು ಹೀಗೆ ಕೇಳೋರ್ ಯಾರು ಗೋಳು. ಹಾಲಿನಂತ ಪ್ರೀತಿ ಹೀಗೆ ಹಾಲಾಗಲವದಾಯ್ತೆ, ಹಾಲಿನಂತ ಪ್ರೀತಿ ಹೀಗೆ ಹಾಲಾಹಲವದಾಯ್ತೆ. ವ್ಯಥೆ ಜತೆ ಕತೆ ಮುಗಿಯಿತೆ. ಕುಸಿಯಿದೆ ಕನಸಿನ ಗೋಪುರ, ಮೌನವೇ ಪ್ರೇಮದ ನೂಪುರ. ಮುರಿದ ಕೊರಳು ತರದು ಎಂದು ಮಧುರವಾದ ಸ್ವರವನು, ಅದೆಂದು ಜೊತೆಯಲ್ಲಿದ್ದ ಕ್ಷಣವನು.
ಫ್ರೆಂಡ್ಸ್, ಯಕ್ಷಗಾನ ಅಂತೂ ತುಂಬ ಚೆನ್ನಾಗಿ ಇತ್ತು, ಕಾಮಿಡಿ ಸೂಪರ್ ಆಗಿತ್ತು, ಹಾಗೆ ನಿದ್ದೆನೇ ಬರಲಿಲ್ಲ. ಈಗ ನಾವು ಮನೆಗೆ ಹೊರಟು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.